ನಮಸ್ತೆ ಗೆಳೆಯರೇ, Sri Ranga Media ಗೆ ಸ್ವಾಗತ ಸುಸ್ವಾಗತ. ನಾವು ಮನುಷ್ಯನು ಎಷ್ಟು ವಿಸ್ಮಯಕಾರಿ ಅಂಶಗಳು ಅಂದರೆ, ಬಡತನದಲ್ಲಿ ಮನುಷ್ಯ ಇರಬೇಕಾದ್ರೆ ಅವನಿಗೆ ಮನಸ್ಸಿಗೆ ಅನಿಸುತ್ತಂತೆ, ನನಗಿನ್ನಲ್ಲೂ ಕೂಡ ಬಡವರಿದ್ದಾರೆ, ನನಗಿನ್ನ ಮೇಲೆ ವರ್ಗದಲ್ಲೂ ಕೂಡ ಬಡವರಿದ್ದಾರೆ, ಭಗವಂತ ಏನಾದರೂ ಕೂಡ ನನಗೆ 1 ಕೋಟಿಯನ್ನು ಕೊಟ್ಟರೆ ಎಲ್ಲರಿಗೂ ಕೂಡ ನಾನು ದಾನ ಧರ್ಮಗಳನ್ನು ಮಾಡಿ ಅವ್ರನ್ನೆಲ್ಲ ಚೆನ್ನಾಗಿಡಬೇಕು ಅಂತ ಅನಿಸುತ್ತಂತೆ. ಆನಂತರ ನಾವು ಬಡತನದಲ್ಲಿರಬೇಕಾದರೆ ತುಂಬ ಒಳ್ಳೆಯ ರೀತಿಯಿಂದವಾಗಿ ಜೀವನವನ್ನು ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಭಗವಂತ ಒಮ್ಮೆ ಎಲ್ಲವನ್ನೂ ಕೂಡ ಕೊಟ್ಟ ಅಂದರೆ ಆ ಮನುಷ್ಯನು ತುಂಬ ಅಹಂಕಾರದಿಂದ ವರ್ತನೆಯನ್ನು ಮಾಡ್ತಾನೆ. ಯಾವ ರೀತಿಯಾಗಿ ಅಂದರೆ, ನಾವು ಎಷ್ಟು ಶ್ರೀಮಂತರಾಗಿರುತ್ತಾರೆಯೋ ಅಷ್ಟು ಜಿಪುಣತನ ನಮ್ಮನ್ನು ಕಾಡುತ್ತೆ. ನಮ್ಮಲ್ಲಿ ಕೋಟಿ ಕೋಟಿ ವಸ್ತುಗಳು, ಬೆಲೆ ಬಾಳುವ ಆಭರಣಗಳು, ಹಣ, ಐಶ್ವರ್ಯ ಎಲ್ಲವೂ ಕೂಡ ಇದ್ದರೆ ಬೇರೆಯವರಿಗೆ 10 ರೂಪಾಯಿ ಕೊಡಬೇಕಾದ್ರೆ ನಮ್ಗೆ ಹಿಂದೆ ಮುಂದೆ ನೋಡಂಗಾಗುತ್ತೆ. ಇದು ಮನುಷ್ಯನ ಸತ್ಯಗಳು. ಮತ್ತು ನಾವು ಎಷ್ಟು ಮೌನವಾಗಿ ಇರ್ತೇವೋ ಅಷ್ಟು ಅಪಾಯಕಾರಿ. ಅಂದರೆ ಒಂದು ಗಾದೆ ಮಾತಲ್ಲಿ ಹೇಳ್ತಾರೆ, ಬಡ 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 ಅಂತ ಹೇಳಿ ಮಾತಾಡ್ತಾ ಇದ್ದರೆ ಅವನಲ್ಲಿ ವಿಷ ಇಲ್ಲ, ಅವನ ಮನಸ್ಸಿನಲ್ಲಿ ಏನು ಇಟ್ಕೊಳಲ್ಲ ಅಂತೇಳಿ. ಮೌನವಾಗಿ ಇದ್ದುಕೊಂಡು ಎಲ್ಲವನ್ನು ಕೂಡ ಸಂಚನ್ನು ಹೂಡಿ ಬೇರೆಯವರಿಗೆ ತೊಂದರೆಯನ್ನು ಮಾಡ್ತಕ್ಕಂತಹ ಕೆಲವೊಂದು ಸಂಗತಿಗಳು ಕೆಲವು ಮನುಷ್ಯರಲ್ಲಿ ಇರುತ್ತೆ. ನಾವು ಎಷ್ಟು ಮಾತನಾಡ್ತೇವೋ ಅಷ್ಟು ಮೂರ್ಖತನ ನಮ್ಮನ್ನು ಕಾಡುತ್ತೆ. ಅಂದರೆ ಯಾವ ವಿಚಾರವೂ ಕೂಡ ನಮ್ಮ ಮನಸ್ಸಿನಲ್ಲಿ ಉಳ್ಕೊಳೋದಿಲ್ಲ. ಏನೇ ಒಂದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಬೇರೆಯವ್ರಿಗೆ ಅದನ್ನು ತಿಳಿಸ್ಬಿಡ್ಬೇಕು. ಆನಂತರ ನಾವು ಎಷ್ಟು ಸುಂದರವಾಗಿ ಇರ್ತೇವೋ ಅಷ್ಟು ಅಹಂಕಾರ, ತುಂಟತನ ನಮ್ಮ ಮೈಗೆ ಒಗ್ಗೂಡುತ್ತೆ. ನಾನು ಸುಂದರವಾಗಿದ್ದೇನೆ, ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ನಡೆಯುತ್ತೆ, ನಾನೇ ಸುಂದರವಾಗಿದ್ದೇನೆ ಅಂತೇಳಿ ಅಹಂಕಾರದಿಂದ ನಾವು ವರ್ತನೆಯನ್ನು ಮಾಡುವುದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ನಾವೆಷ್ಟು ಭಾವನಾತ್ಮಕವಾಗಿ ಇರ್ತೇವೋ ಅಷ್ಟು ನಿಜವಾದ ಜೀವನವನ್ನು ನಾವು ನಡೆಸ್ತೀವಿ. ಭಾವನೆಗಳಿಗೆ ಯಾರು ಯಾರು ಬೆಲೆಯನ್ನು ಕೊಡ್ತಾರೋ ಅವನಲ್ಲಿ ಕಪಟ, ಮೋಸ ಅನ್ನುವುದು ಇರುವುದಿಲ್ಲ. ಮತ್ತು ನಮ್ಮ ದೇಹ ಎಷ್ಟು ದೃಢವಾಗಿ, ಸದೃಢವಾಗಿ, ಶಕ್ತಿಶಾಲಿಯಾಗಿ ಇರುತ್ತದೆಯೋ ಅಷ್ಟು ಕ್ರೂರತನವನ್ನು ನಮ್ಮ ದೇಹ ಬೆಳೆಸ್ಕೊಳುತ್ತೆ. ನನ್ನಲ್ಲಿ ಶಕ್ತಿ ಇದೆ, ಯಾರನ್ನು ಬೇಕಾದರೂ ಹೊಡಿಬೋದು, ಯಾರನ್ನಾದರೂ ಏನು ಬೇಕಾದರೂ ಮಾಡ್ಬೋದು, ನನ್ನ ಮುಂದೆ ಎಲ್ಲವೂ ಕೂಡ ಶೂನ್ಯ ಅನ್ನುವ ಅಹಂಕಾರಗಳು ನಮ್ಮಲ್ಲಿ ಬರುತ್ತದೆ.
ಆದ್ದರಿಂದ ಈ ಎಲ್ಲ ಗುಣಗಳು ಕೂಡ ಬಂದರೂ ಅವೆಲ್ಲವನ್ನು ಕೂಡ ನಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡು ಬೇರೆಯವರಿಗೆ ಯಾರಿಗೂ ಕೂಡ ನೋವನ್ನು ಉಂಟನ್ನು ಮಾಡುವುದಾಗಲಿ, ಬೇರೆಯವರಿಗೆ ತೊಂದರೆಯನ್ನು ಮಾಡುವುದಾಗಲಿ ನಾವು ಯಾವತ್ತೂ ಕೂಡ ಮಾಡಬಾರದು. ಭಗವಂತನು ಇವತ್ತು ಕೊಟ್ಟು ನೋಡುತ್ತಾನೆ, ನಾಳೆ ಕಿತ್ತುಕೊಂಡು ನೋಡ್ತಾನೆ. ಇದ್ದಾಗ ಸಂತೋಷದಿಂದ ನಾಲ್ಕು ಜನರಿಗೆ ದಾನವನ್ನು ಮಾಡಿ ಈ ಯುಗದಲ್ಲಿ ಒಳ್ಳೆಯ ಜೀವನವನ್ನು ನಡೆಸೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.